ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ನೋಡಾತ್ರಿ UTTARKARNATAKA PRANKS, ನಾ ನಿಮ್ಮ ವಿಶಾಲ್ ಬಾವಿನಿ, ಇವ ನಮ್ಮ ಚಪ್ರಮನಿ. ಆ, ಇವತ್ತಿನ ವಿಡಿಯೋ ಟಾಪಿಕ್ ಭಾರಿ ಮಸ್ತ್ ಐತಿ, ಎಲ್ಲ ರಾಜಕಾರಣದ ಬಗ್ಗೆನೇ ನೋಡ್ರಿ, ಎಂಜಾಯ್ ಮಾಡ್ರಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಕುಸ್ಗಲ್ಲ ರೋಡಿಗಲ್ಲ ರೀ.
ಹಾಂ, ಮೇನ್ ರೋಡ್ ರೀ.
ಹಾ ಸರಿ, ಸೀಟ್ ಬೆಲ್ಟ್ ಹಾಕೋರಣ. ಕುಸ್ಕಲ್ಲ ಅನ್ರಿ ನಿಮ್ದ?
ನಮ್ಮ ಕುಸುಗಲ್ಲ ರೀ.
ಹಾ ಹಾ ಏನ್ ಬಿಸಿಲು ಐತ್ರಿಪ್ಪ.
ಭಯಂಕರ ರೀ ಸರ.
ಏ ಹಿಂಗಲ್ರಿ, ಹಿಂಗ ಇದು ತೆಗೀರಿ, ತಲಿ ತೆಗೀರಿ, ತೆಗೀರಿ. ತೆಗದ ನಂತರ ಇದಕ್ಕೆ ಒಳಗೆ ಹಾಕ್ಬಿಡ್ರಿ. ಅಂದ್ರೆ ನೀವು ಸುರಕ್ಷಿತವಾಗಿರ್ತೀರಿ ಅಂದಂಗ್ರಿ ಸೀಟ್ ಬೆಲ್ಟ್ ಹಾಕೊಂಡ್ರಿ.
ಎಲೆಕ್ಷನ್ ಜೋರ್ ಅನ್ರಿ ಆ ಸೈಡ್ ಎಲ್ಲ.
ಏ ಅದಾವೆ ರೀ, ಚಲೋ ಅದಾವೆ ರೀ.
ಯಾರ್ದೈತ್ರಿ ಆ ಕಡೆ ನಿಮ್ಮ ಸೈಡ್?
ಎಲ್ರಿ? ಯಾ ಎಲ್ಲ ಹಂಗೆ ಅದಾವೆ ರೀ.
ಎರಡು ಪಕ್ಷ ರೀ?
ಹಾಂ, ಅದಾವೆ ರೀ.
ಓಕೆ,
ನಮ್ಗೆ ಅಲ್ಲಿ ಯಾರು ಬಂದ್ರೆ ನಮ್ಗೆ ದುಡಿ ತಪ್ಪಿಸ್ತಾರೆ.
ದುಡಿ ತಪ್ಸಂಗಿಲ್ರಿ, ಅದ್ರ ದೇಶ ಕಟ್ಟು ಅಂತದ್ರ ಕೆಲಸ ಮಾಡ್ಬೇಕ್ರಿ.
ಆದ್ರೆ ಮಾಡ್ಬೇಕು ಅಷ್ಟೇ.
ಹೌದ್ರಿ?
ಹಾಂ,
ಅಂತಿಂತ ನೋಡ್ರಿ, ಮಂಗ್ಯಾನ್ ಕೈಯಾಗ ಮಾಣಿಕ್ಯ ಕೊಟ್ರ ಅದೇನ್ ಮಾಡ್ತೈತ್ರಿ?
ಎಲ್ಲ ಹಾಳು ಮಾಡ್ತೈತಿ.
ಹಾಳ್ ಮಾಡ್ತೈತಲ್ರಿ. ಅದಕ್ಕ ಚಲೋದವ್ರ ಕೈಯಾಗ ದೇಶ ಕೊಟ್ರ ಇದು ಸೇಮ ರೀ.
ಕೊಡ್ಬೇಕು.
ಮಂಗ್ಯಾನ್ ಕೈಯಾಗ ಮಾಣಿಕ್ಯ ಕೊಡುದು, ಕಳ್ಳರ ಕೈಯಾಗ ದೇಶ ಕೊಡುದು ಎಲ್ಲಾ ಒಂದರಿ.
ಹಾಂ ಹಾಂ, ಕೊಡುವ ಒಂದೇ ರೀ ಅದು. ಹೌದು ರೀ.
ಅದಕ್ ಯಾರ್ದ ಯಾರ್ಗಾರ ಹಾಕ್ರಿ, ಆದ್ರ ಒಳ್ಳೆ ಮನುಷ್ಯರಿಗೆ ಹಾಕ್ಬೇಕ.
ಒಳ್ಳೆವಂಗ ಬರೋಬ್ಬರಿ ಬರೋಬ್ಬರಿ
ಅವ್ರು ದೇಶ ಕಟ್ಟುವಂತ ಕೆಲ್ಸ ಆಗ್ಬೇಕ ಅಷ್ಟೇ ರೀ,
ಆಗ್ಬೇಕಷ್ಟೆ. ಹೌದು, ಹಾಳು ಮಾಡುವಂಥದ್ದು ಆಗ್ಬಾರ್ದು.
ಹಾಳ್ ಮಾಡುವಂತ ಕೆಲ್ಸ ಆಗ್ಬಾರ್ದ್ರಿ.
ಬರೋಬ್ಬರಿ ರೀ.
ಈಗ ನಮ್ಮ ಅಣ್ಣಾರ್ದು ಹಂಗ ಆಗ್ಬಿಟ್ಟೈತ್ರಿ. ಈಗ ಅಲ್ಲೇ ಬೆಂಗಳೂರ್ದಾಗ್ರಿ.
ಎಲ್ಲಿ ರೀ? ಹಾಂ ರೀ.
ಆ, ಅಂದ್ರೆ ಏನ್ ಮಾಡ್ಯಾರ್ರಿ ಅವ್ರ, ಇವ್ರ ಪ್ರಕಾಶ್ ಇವ್ರ ಗೊತ್ತಲ್ರಿ, ಗೇಮಣ್ಣಾರ.
ಪ್ರಕಾಶ್ ಗೇಮಣ್ಣ ಅಂತಂದು.
ಈಗ ನೋಡ್ರಿ, ಎಲೆಕ್ಷ ಎಲೆಕ್ಷನ್ ಕಾಲಾಗ ಇಟ್ಕೊಂಡ ಹಿಂಗೆಲ್ಲಾ ಆಗ್ಬಿಡ್ತ, ಪೆಂಡ್ರೈವ್ ಸಿಕ್ಕೊಂಡ್ಬಿಟ್ಟೈತ್ರಿ ಅದ.
ಹ್ಞೂ ಹಾಂ ಹಾಂ,
ಈಗ ಈಗ ಮತ್ತೆ ಮೀಡಿಯಾಗ ಇಷ್ಟು ಸಿಕ್ಕ್ರ ರಗಡ್ ಆತ್ರಿ, ಆಮ್ಯಾಗ ಅಪೋಸಿಟ್ ಪಾರ್ಟಿಗೆ ಇಷ್ಟು ಸಿಕ್ಕ್ರ ರಗಡ್ ಆಗಿ ಹೋತ್ರಿ ಅದ.
ಅವು ಹೌದು.
ಈಗ ಅದನ್ನ ಇಟ್ಕೊಂಡ ಕಾಡಾಕ್ ಹತ್ಬಿಟ್ಟಾರ್ರಿ ಅವರು.
ಹ್ಞೂ ಹಾಂ ಹಾಂ,
ನಮ್ಮ ಅಣ್ಣಾರ ಈಗ ಹೆಂಗ್ ಅಂತದೆಲ್ಲ ಸಿಕ್ಕಾಗ ಹೆಂಗ ಊರಾಗಿನ ಮಂದಿಗ್ ಮಕ ತೋರ್ಸಾಕ್ ಆಕೇತ್ರಿ?
ಹೌದು ರೀ.
ತೋರ್ಸಾಕ್ ಆಗಂಗಿಲ್ಲ ಅಂತ ಹೇಳಿ ಸೀದಾ ಊರ್ ಬಿಟ್ಟು ಹೋಗ್ಬಿಟ್ಟಾರ್ರಿ ಅವ್ರ.
ಹ್ಞೂ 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 ಹ್ಞೂ
ಅದಕ್ಕ ಈಗ ಎಲೆಕ್ಷನ್ ಬ್ಯಾರೆ ಹತ್ರ ಬರಾಕತ್ತೈತ್ರಿ.
ಹ್ಞೂ
ಮತ್ ಏನ್ ಮಾಡ್ಬೇಕ್ರಿ ಇನ್ನವ್ರ?
ಹ್ಞೂ
ವಕೀಲ್ಗ್ ಇಟ್ಟೇವ್ ಬಿಡ್ರಿ ನಾವ, ನಾಗಣ್ಣ ಕುಂಡಿಪಲ್ಲೆ ಅಂತ ಹೇಳಿರಿ.
ಹ್ಞೂ.
ಅವ್ರೆಲ್ಲಾ ಹೇಳ್ಯಾರಿ, ಎಲ್ಲಾ ಮುಗಿಸ್ಕೊಡ್ತೇನಿ. ಆಮ್ಯಾಗ ಅದ್ರೊಳಗೆ ಏನಾಗೈತ್ರಿ, ಒಂದ್ ವಿಡಿಯೋದಾಗೂ ಅವ್ರು ಕಂಡು ಬಂದಿಲ್ಲ.
ಏನು ಸರ್ ಅದು ಸುಳ್ಳು ಐತೋ ಕರೆ ಐತೋ?
ಏ ಖರೆ ಐತ್, ಖರೆ ಐತ್ರಿ, ಖರೆ ಐತ್, ಖರೆ ಐತ್ರಿ.
ಆದ್ರೆ
ಅದ ಯಾರ ಆಗ್ಲಾರ್ದವ್ರು ಮಾಡ್ಯಾರ್ರಿ ಅದನ್ನ.
ಮಾಡ್ಬಾರ್ದು ಏನದು
ಅದು ಇವೆಲ್ಲ ರಾಜಕಾರಣಿ ರೀ, ಇವ ಇವೆಲ್ಲ ಹಿಂಗ ಇರುವರಿ ಇವ.
ಇರುವರು. ಹಾಂ ಹಾಂ ಹಾಂ,
ಆಮ್ಯಾಗ ಯಾವ ಮನುಷ್ಯ ಸುದ್ದದಾನ್ರಿ, ಎಲ್ಲಾನು ಅವನ ರೀ, ಎಲ್ಲಾರ್ದು ಇರ್ತಾವ್ರಿ.
ಹೌದು, ಎಲ್ಲ ಅವರೇ ಬಿಡಿರಿ. ಹೌದು,
ಆದ್ರೆ ಇವ್ರದ್ದು ಕೆಟ್ಟ ಟೈಮ್ ಈಗ ಬಂದೈತ್ರಿ ಅಷ್ಟ.
ಈಗ ಹೌದು
ಅದಕ್ಕ ಈಗ ಅಪೋಸಿಷನ್ದವ್ರು ಎದ್ದು ಕುಂತ ಬಿಟ್ಟಾರ್ರಿ. ಈಗ ಹೆಂಗಾರ ಮಾಡಿ ನಾವ್ ಇವ್ರಿಗೆ ಪಾರ್ ಮಾಡ್ಬೇಕಲ್ರಿ. ಈಗ ಈಗ ಅವರು ಹಳ್ಳಿ ಬರೋದ್ರೊಳಗ ನಾವೇನ್ ಮಾಡ್ಬೇಕ್ರಿ, ಒಬ್ಬನ್ ಯಾವನ್ನ ರೆಡಿ ಮಾಡ್ಬೇಕು. ಯಾಕಂತ ಅಂದ್ರಿ ಅವರು ವಿಡಿಯೋದಾಗ ಮಕ ಬಂದೇ ಇಲ್ಲ. ಹಾ, ಬರೇ ಹುಡುಗಿದ್ ಮಕ ಅಷ್ಟ ಬಂದೈತ್ರಿ, ಇವ್ರದ್ ಮಕ ಬಂದಿಲ್ಲ. ಇವ್ರ ಏನ್ ಅನ್ನತಾರಲ್ರಿ ಅಪೋಸಿಟ್ ದವ್ರ, ಏ ಇಲ್ಲ ಇವ್ರು ಪ್ರಕಾಶ್ ಗೇಮಣ್ಣಾರ ಇವ್ರು ಗೇಮಣ್ಣಾರ ಇವ್ರು ಅಂತೇಳಿ ಹಿಡ್ಕೊಂಡ್ ನಿಂತಾರ್ರಿ. ನಾವೇನ್ ಮಾಡ್ಬೇಕ್ರಿ, ಅವ್ರ ಅಲ್ಲಿದ ಈಗ ನಾವು ಪ್ರೂವ್ ಮಾಡ್ಬೇಕ್ರಿ ಅದನ್ನ.
ಅವರಲ್ಲ ಅವರಲ್ಲ ಅಲ್ಲ ಇದಂದು ಪ್ರೂವ್
ಹಾಂ ಹಾಂ ಹಾಂ
ಇವ್ರ ಅವ್ರಲ್ಲ, ಇದು ನೀವು ಏನಿದ ರಾಜಕೀಯ ಗಿಮಕ್ಕಿಗೋಸ್ಕರ ನೀವು ಇದನ್ನ ಸುಳ್ಳು ಆರೋಪ ಮಾಡೀರಿ ಅಂತ ಹೇಳಿ ನಾವ್ ಅವ್ರಿಗೆ ಎದುರು ಉತ್ತರ ಕೊಡ್ಬೇಕ್ರಿ. ಅದ್ ಎದುರು ಉತ್ತರ ಕೊಡ್ಬೇಕಂದ್ರ ಏನಾಗ್ತೈತ್ರಿ ಅಣ್ಣಾರೀಗ, ಯಾರು ಒಬ್ಬರು ಬಂದ ಇದ್ರೊಳಗ ಇದ್ದವ್ರು ನಾನು, ಈ ಆಟದ ಸೂತ್ರಧಾರ ನಾನು ಅಂತ ಒಪ್ಕೊಳ್ಳೋರು ಬೇಕಲ್ರಿ.
ಹ್ಞೂ
ಈಗ ಈಗ ಅದ ಏನ್ ಚಿತ್ರಕೂಟದೊಳಗ್ ಬಂದೈತಲ್ರಿ, ಇದ ಆಟ ಆಡಿದ್ದೆಲ್ಲ ನಾನ ಅಂತ ಅನ್ನಕ್ ಒಬ್ಬರು ಬೇಕ್ರಿ.
ಬೇಕಲ್ರಿ. ಹಾಂ ಹೌದು ಹೌದು.
ಅದಕ್ಕ ಈಗ ಅವ್ರ ನಮ್ಮಣ್ಣಾರ ಏನಂತಾರ್ರಿ ಅಂದ್ರ, ನಾವು ಬೆಂಗಳೂರ್ದಾಗ ಇರ್ತಿದ್ವಿ ರೀ ಎಲೆಕ್ಷನ್ ಸಂಬಂಧ ಎಲ್ಲಾ ಅಡ್ಡಾಡಕೊಂತ.
ಹ್ಞೂ ಹಾಂ ಹಾಂ
ಈಗ ಆ ಕಡೆದೆಲ್ಲಾ ಮುಗ್ದೈತ್ ನೋಡ್ರಿ.
ಹಾಂ ಮುಗೀತೇನ್ರಿ ಅಲ್ಲಿ? ಹಾಂ
ಮತ್ತ ಆ ಕಡೆದ್ ಮುಗ್ದೈತ್ರಿ, ಈ ಕಡೆದ್ ಅಷ್ಟೇ ಐತ್ರಿ ಈಗ.
ಈ ಕಡೆನೇ ಎಷ್ಟೈತ್ರಿ ಈಗ?
ಈಗ ಅಲ್ಲಿ ಅದು ಮುಗುದಿಂದ ಆಗೈತೇನ್ರಿ ಅದು?
ಹಾ ಆಗೇತ್ರಿ ಅದ.
ಹಾಂ ಹಾಂ
ಅದಕ್ಕ ಈಗ ಅವ್ರಿಗೆ ಹೊಳ್ಳಿ ಮಕ ತೋರ್ಸಾಕ ಮಕ ಇಲ್ದಂಗ ಆಗೇತ್ರಿ.
ಹಾಂ ರೀ.
ಅದಕ್ಕ ಏನ್ ಅನ್ನತ್ತಾರ್ರಿ ಅವ್ರ, ಏನಾರ ಮಾಡ್ಪಾ ವಿಶಾಲ್ ನೀನ್, ನನ್ ಮರ್ಯಾದೆ ಸ್ವಲ್ಪ ತುಂಬಿ ಕೊಡ, ಹೆಂಗಾರ ಆಗೋಲ್ದಾಕ ಯಾರ ಒಬ್ಬರ್ನ ತೊಂಬಂದ ಇದು ಮಾಡಿದ್ದ ನಾನ ಅಂಥೇಳಿ ಒಪ್ಕೋಲಿ.
ಹ್ಞೂ ಹೌದು. ಹ್ಞೂ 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 ಹೌದು
ಅವ್ರಿಗೆ ಅವ್ರ ಏನ್ ಕೇಳ್ತಾರಲ್ಲ ಎಲ್ಲಾ ನಾವು ಕೊಡ್ತೇವೆ.
ಹೌದು. ಹಾಂ
ಹಾ, ಆಮೇಲೆ ಎಷ್ಟ್ ರೊಕ್ಕ ಕೇಳ್ತಾರ, ಏನ್ ಮನಿ ಕೇಳ್ತಾರ, ಗಾಡಿ ಕೇಳ್ತಾರ, ಏನ್ ಕೇಳ್ತಾರ ಎಲ್ಲಾ ಕೊಡ್ತೇನೆ ನಾನು.
ಹೌದು. ಹಾಂ
ಬೇಕಂತ ಅಂದ್ರ ಅವ್ರು ಒಂದ್ ಎರಡ್ ಹುಡುಗ್ಯಾರ ಕೇಳಿದ್ರು ಕಳಿಸ್ಕೊಡ್ತೇನೆ ನಾನು. ಮತ್ ಈಗ ಪರಿಸ್ಥಿತಿ ಹಂಗ್ ಬಂದ್ಬಿಟ್ಟೈತ್ರಿ ಅವ್ರು. ಈಗ ಅವ್ರು ಹೆಂಗ್ ಗೊತ್ತನ್ರಿ, ಕತ್ತಿ ಕಾಲ್ ಮುಗಿಪಾ ಅಂದ್ರುನು ಮುಗಿತಾರ್ರಿ ಈಗ.
ಹಾಂ ಹ್ಞೂ ಹಂಗೆ ಐತ್ರಿ ಅದು.
ಅಂತ ಪರಿಸ್ಥಿತಿ ಬಂದೈತಲ್ರಿ ಈಗ.
ಹ್ಞೂ
ಅದಕ್ಕ ಹಿಂಗ ಯಾರ ಇದ್ರ ನೋಡ ಅಂತೇಳಿ ಅವ್ರ ನಂಗ್ ಬಂದ್ ಬಿದ್ದಾರ್ರಿ.
ಹೌದು ಹೌದು.
ಈಗ ನೋಡ್ರಿ, ಆ ಕಡೆದ ಬೆಂಗಳೂರ್ ಸೈಡ್ನವ್ರನ್ನ ಯಾರನ್ನಾರ ನೋಡ್ಬೋದಾಗಿತ್ ನಾವ.
ಹ್ಞೂ
ಅಲ್ಲಿ ಏನಾಗ್ಬಿಡ್ತೈತಿ, ಬೆಂಗಳೂರ್ ಸೈಡ್ನವ್ರು ನೋಡಿದ್ರ ಅಲ್ಲಿ ಜನ ಬಾಳ ಸಾಫ್ಟ್ ರೀ, ಎದರ್ತಾರ ಸ್ವಲ್ಪ ಅಲ್ಲಿ ಜನ.
ಹಾಂ ಹ್ಞೂ ರೀ.
ಈಗ ಅಲ್ಲಿ ನಂಬ್ತೀರಿ ಹೆಂಗ್ರಿ ನೀವು, ನಂಬಿಕಸ್ತ್ರ ಹೆಂಗ್ ಸಿಗ್ತಾರ್ರಿ ಅಲ್ಲಿ?
ಏ ಸಿಗುದಿಲ್ಲ ರೀ.
ಸಿಗುದಿಲ್ರಿ ಅಲ್ಲಿ.
ಹ್ಞೂ ರೀ.
ಈ ಕಡೆದವ್ರ ಏನಾಕೇತ್ರಿ, ನಮ್ಮ ಉತ್ತರ ಕರ್ನಾಟಕದವ್ರಿ ಸ್ವಲ್ಪ ಗಟ್ಟಿ ಮನುಷ್ಯರ್ರಿ,
ಹ್ಞೂ
ಈ ಸೈಡ್ ಎಲ್ಲ ಹೊಡೆದ್ರು
ಯಾರು ಕೊಯ್
ಹಾಂ
ಎದಿ ಉಬ್ಬಿಸಿ ನಿಂದಿರ್ತಾರ ಇಲ್ಲಿ.
ಅನ್ನಂಗಿಲ್ರಿ ಅಲ್ಲಿ.
ಹಾಂ ಗಟ್ಟಿ
ಹಾ,
ಇಲ್ಲಿ ಮಂದಿ ಬಾರಿ ಖಡಕ್ ಮಂದಿ.
ಇರ್ತದೆ.
ಆಮ್ಯಾಗ ಒಮ್ಮೆ ಮಾತ್ ಕೊಟ್ರಂತ ಅಂದ್ರ ಮಾತ್ನಂಗ್
ಹೌದು ಹೌದು, ಕಡಕ್ ರೀ.
ಹಾ, ನಡ್ಕೊಂತಾರೆ.
ನಡ್ಕೋತಾರ್ರಿ ಇಲ್ಲೆಲ್ಲ.
ಹೌದು ಹ್ಞೂ
ಅಲ್ಲೆಲ್ಲ ಹಂಗಲ್ರಿ. ಅಲ್ಲೇ ಇವತ್ತ ಐವತ್ ರೂಪಾಯಿ ಕೊಟ್ಟವ ಎಪ್ಪತ್ ರೂಪಾಯಿ ಇನ್ನೊಬ್ಬ ಕೊಟ್ಟ ಅಂದ್ರ ಹೌದ್ ಅದ್ ಸುಳ್ಳು ಅಂತ ಹೇಳ್ಬಿಡ್ತಾರ್ರಿ.
ಹೌದು. ಇಲ್ಲಿ ನಿಯತ್ತು ಐತ್ರಿ ಇಲ್ಲಿ.
ಇಲ್ಲಿ ಜ ಇಲ್ಲಿ ನಿಯತ್ ಐತ್ರಿ.
ಹಾಂ ಕರೆಕ್ಟು.
ಅದಕ್ಕ ಇಲ್ಲೇ ಹುಡುಕ್ರಿ ಅಂತೇಳಿ ನಮ್ಮ ಅವ್ರ ಅಣ್ಣಾರ್ ಹೇಳಿದ್ರಿ.
ಹಾಂ ರೀ.
ಹೇಳಿದ ಕೂಡಲೇ ಹೂ ಆತ್ ತೋರಿ ಅಣ್ಣ ಹುಡುಕ್ತೇವೆ ಅಂತೇಳಿ ನಿನ್ನೆ ರಾತ್ರಿ ಎಲ್ಲಾ ಮಾತಾಡೇವ್ ನೋಡ್ರಿ ಅವ್ರ ಜೊತೆಗೆ.
ಹ್ಞೂ ರೀ.
ಅವರು ಬೇರೆ ಕಡೆ ಅದಾರ್ರಿ ಈಗ, ಎಲ್ಲಿ ನಾವ್ ಹೇಳಾಕ್ ಬರಲ್ಲ.
ಏ ಹೌದು
ಮತ್ತ ಸಮಸ್ಯೆ ಆಕೈತ್ರಿ ಅವ್ರಿಗೆ.
ಹೌದು.
ಅಲ್ಲಿಂತ್ರ ಫೋನ್ ಹಚ್ಚಿ ಮಾತಾಡಿದರ್ರಿ ಎಲ್ಲ. ಪಾಪ ರಾತ್ರಿ ಎಲ್ಲ ಒಂದು ಮೂರುವರೆ ನಾಲ್ಕು ಗಂಟೆ ಮಟ್ಟ ಅಳ್ಕೊಂತ ಮಾತಾಡಿದ್ರಿ, ಪಾ ನನ್ನ ಜೀವನ ಹಿಂಗ ಆಗ್ಬಿಟ್ಟೈತು ಅಂತ ಹೇಳಿ.
ಹಾಂ
ಅದಕ್ಕ ಇಲ್ರಿ ಅಣ್ಣಾರ, ಏನಾರ ಒಂದ್ ಮಾಡ್ತೀವಿ.
ಹ್ಞೂ
ಅವ್ರಿಗೆ ಒಟ್ಟ ನಾವ್ ಯಾರಿಗ್ ಕರ್ಕೊಂಡ್ ಬಂದಿರ್ತೇವಲ್ರಿ ಅವ್ರಿಗೆ ಮತ್ ನೀವು ಮರ ಮರ ಅನ್ನಿಸ್ಬ್ಯಾಡ್ರಿ, ಅವ್ರು ಹೇಳ್ದಂಗ ನೀವು ನಡ್ಕೋಬೇಕ್ರಿ ಅಂತ ಅಂದ.
ಹ್ಞೂ ಹೌದು ಹೌದು, ಬರೋಬ್ಬರಿ ಬರ್ರಿ. ಹೌದು ಹೌದು.
ಹ್ಞೂ ರೀ ಅಂತ ಅಂದಾರ್ರಿ.
ಹ್ಞೂ
ಅದಕ್ಕ ಈಗ ಒಂದ್ ಕ್ಯಾಂಡಿಡೇಟ್ ಬೇಕಾಗೈತಲ್ರಿ, ನೀವೇನಾರ ಅದು ಒಪ್ಕೋತೀರನ್ರಿ ಏನ್?
ಹಾಂ ರೀ. ಸರ್, ನಮ್ಗೆ ಅದ್ರ ಬಗ್ಗೆ ಇದು ಇಲ್ಲ ರೀ.
ಅಲ್ಲ ಅಲ್ಲ ಏನ್ ಮಾಹಿತಿನ ಬ್ಯಾಡ್ರಿ.
ಹಾಂ,
ಈಗ ಆ ಚಿತ್ರೀಕರಣದೊಳಗ ಇರೋವ ನಾನ, ಇದೆಲ್ಲಾ ಗಂಡಾಟ ಆಡಿದ್
ಹಂಗಲ್ಲ ಸರ, ನೀವು ಅಲ್ರಿ ಸರ, ಅದ್ರ ಬಗ್ಗೆ ನಮ್ಗೆ ಅದ್ರ ಇದನ್ನ ಇಲ್ಲ.
ಅದರಿ ಅಣ್ಣ. ನಾವ್ ನಮ್ಮ ವಕೀಲ್ ಏನ್ ಅದಾರಲ್ರಿ ಅವ್ರ, ಆ, ನಾಗರಾಜ ಕುಂಡಿಪಲ್ಯ ಅವ್ರ, ಅವ್ರ ಎಲ್ಲಾ ಹೇಳ್ ಕೊಡ್ತಾರ್ರಿ ನಿಮಗ.
ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ ಅವ್ರು ನಿಮಗೆಲ್ಲ ಏನೇನು
ಹ್ಞೂ
ನೀವ್ ಏನ್ ಅಲ್ಲಿ ಹೇಳ್ಬೇಕು ಕೋರ್ಟ್ನ್ಯಾಗ ಅಂತೇಳಿ ನಿಮ್ಗೆಲ್ಲಾ ಹೇಳ್ಕೊಡ್ತಾರ್ರಿ ಅವ್ರ.
ಮಾಡ್ಬೇಕು ಅನ್ನೋದು.
ಬರೇ ಅದ್ರ ತಕ್ಕಂಗ ನೀವು ನಡ್ಕೊಂತ ಹೋದ್ರ ಸಾಕ್ರಿ, ಹೇಳಿದ್ರ ಮುಗಿದ್ ಹೋತ್ರಿ ಅಲ್ಲಿ.
ಸಾಕು.
ಈ ಚಿತ್ರೀಕರಣ ಮಾಡ್ಕೊಂಡಿದ್ದ ನಾನ
ಯಾಕಂದ್ರೆ ಅದ್ರ ಬಗ್ಗೆ ನಮ್ಗೆ ಇದು ಇಲ್ಲ ರೀ, ಸುಮ್ಮನೆ ಅನ್ಬೋದು ನಾವು.
ಇಲ್ರಿ, ಅದು ಈಗ ಗೊತ್ತಿರೋ ಕರ್ಕೊಂಡು ಹೋದ್ರೆ ಆಗಂಗಿಲ್ರಿ.
ಹಂಗೆ ಸರ ಒಪ್ತೀನಿ ಕರೆಕ್ಟ್. ಯಾಕಂದರೆ ಅದ್ರ ಬಗ್ಗೆ ನಮ್ಗೆ ಇದೂ ಇಲ್ಲ, ನಾವು ನಾವು ಇಂಥದ್ರಾಗ ಹೋಗೋರಲ್ಲ.
ಏನಿಲ್ರಿ, ಅವ್ರು ಕೇಳಿದ್ರೆ ನೀವು ಹಿಂಗೆ ಅಂದ್ಬಿಡ್ರಿ, ಇಲ್ರಿ ನಾನೇ ರೀ ಅದ, ಆದ್ರ ಆ ವಿಡಿಯೋದಾಗ ಇದ್ದವ್ರು ನಾವ್ರಿ ಅಂತ ಹೇಳ್ಬಿಡ್ರಿ.
ಹಂಗಲ್ಲ ರೀ, ಯಾಕೆ ಅದ್ರ ಬಗ್ಗೆ ನಮ್ಗೆ ಇದೂ ಇಲ್ಲ. ಅಲ್ಲ ಸರ್,
ಅಷ್ಟೇ ರೀ, ಮುಗ್ದ ಹೋತ್ರಿ,
ಮುಗಿದೋತ ಮುಗಿದೋತ ಖೇಲ್ ಖತಮ್
ಹಾಂ,
ಕೇಸ ಮುಗೀತ್ರಿ ಅದೇ
ಮುಗೀತ್ರಿ ಅದ.
ಹಂಗಲ್ಲ ಸರ್, ಅದು
ಆಮೇಲೆ ನಿಮ್ನ ಹೊರಗೆ ಕರ್ಕೊಂಡ್ ಜವಾಬ್ದಾರಿ ನಮ್ದು.
ನಮ್ದ್ರಿ. ಈಗ ಏನಾಕೈತ್ರಿ
ನಮ್ಗೆ ನೋಡಿರಿ ಹೇಳಿ ನಿಮ್ಗೆ ನಮ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲ. ಯಾಕೆ ಸುಮ್ಮನೆ ಅವು ನೋಡಿರಿ
ಈಗ ಅನುಭವ ಇದ್ದವ್ರು ಕರ್ಕೊಂಡು ಹೋಗಕ್ ಆಗಂಗಿಲ್ರಿ.
ಅಲ್ಲ, ಮತ್ ನಿಮ್ಗ ಅನುಭವ ಮಾಡಿಸೇ ಕರ್ಕೊಂಡ್ ಹೋಗೋಣನ್ರಿ.
ಅಲ್ಲ, ನಮ್ಗೆ ಅದ್ರದ್ದು ಇದು ಇಲ್ಲ ರೀ. ಹಂಗೆ ಸರ, ಹಾಂ, ಹಂಗಲ್ಲ ರೀ
ಅಲ್ಲ, ಅನುಭವಗ ಅವೆಲ್ಲಾ ತನ್ ತಾನೇ ಆಗಿರ್ತಾವ್ರಿ.
ಆಕಸ್ಮಿಕವಾಗಿ ಈ ಅನುಭವ ಸ್ಟಾರ್ಟ್ ಆಗಕತ್ ಬಿಡ್ತೈತ್ರಿ ಅದ.
ಹಾ ರೀ,
ಸರ್. ಅಲ್ಲಿ ನೋಡಿ ಹೇಳಿ ನೀವು, ಯಾಕಂದ್ರೆ ನಾವು ದುಡ್ಕೊಂತೀವಿ ನೋಡಿರಿ, ನಮ್ಗೆ ಅದ್ರ
ಅನುಭವ ಯಾರಿಗೂ ಮೊದ್ಲಿಂದ ಬರಂಗಿಲ್ರಿ.
ಹಾ.
ಬಗ್ಗೆ ಇದು ಇಲ್ಲ ಸರ್.
ಇಲ್ರಿ, ಅವ್ರು ಎಲ್ಲಾರು ದುಡ್ಕೊಂಡ್ ತಿನ್ನೋರೇ ರೀ.
ನೋಡಿರಿ, ನಾವು ಹೆಂಗೆ ಇರ್ತಾವೆ ಅಂತಂದ್ರೆ ಹಿಂದೆ ಹೆಂಡ್ರು ಮಕ್ಕಳು ಪರಿಸ್ಥಿತಿ ಹ್ಞೂ ಹೆಂಗೈತೆ ಅಂತ ಅದ್ರ ಬಗ್ಗೆ
ಇಲ್ಲ ಒಂದ್ ನೋಡ್ರಿ ಇಲ್ಲೇ ನಾ ನಿಮ್ಗ ಹೆಂಗ್ ತಿಳಿಸಿ ಹೇಳ್ತೇನೆ ಕೇಳ್ರಿ. ಏನಿಲ್ರಿ, ನೀವ ದುಡ್ಕೊಂಡ್ ತಿನ್ನೋರ್ ಹೌದಲ್ರಿ, ನಾವು ಅವ್ರ ರೀ. ಅವ್ರ ಕೈಯಾಗ ಅದೇವ್ ಅಂತೇನ ನಾವೇನ್ ದೊಡ್ಡ ಶ್ರೀಮಂತರೇನ್ ಅಲ್ರಿ, ನಾವು ಅವ್ರ ರೀ ದುಡ್ಕೊಂಡ್ ತಿನ್ನೋರು.
ಅಲ್ಲಲ್ಲ ಅಲ್ರಿ, ಅದ್ರ ಬಗ್ಗೆ
ಆದ್ರ ನೀವು ಬರೀ ಇದ್ ಒಂದ್ ಸತ ಒಪ್ಕೊಂಡ್ರಿ ಅಂತೇಳಿ ತಿಳ್ಕೊರಿ, ನಿಮಗ ಎಷ್ಟ್ ರೊಕ್ಕ ಬರ್ತೈತೋ, ಎಷ್ಟ್ ನೀವು ಎಂತ ಮನಿ ಹೇಳ್ತೀರ ಅಂತ ಮನಿ ರೀ,
ಹ್ಞೂ ಹಾಂ
ನೀವು ಯಾವ ಜಾಗ ಹಿಂಗ್ ತೋರಿಸ್ತೀರ ಆ ಜಾಗ ಹಿಡ್ ನಿಮ್ದ
ಆ ಜಾಗ ನಿಮ್ದ ಆಕೇತ್ರಿ.
ಬ್ಯಾಡ ಸರ, ದಯವಿಟ್ಟು ನಮ್ಗೆ ಅದು ಬ್ಯಾಡ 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 ಸರ್, ಯಾಕೆ ನಮ್ಗೆ ಅದ್ರ ಬಗ್ಗೆ ಅನುಭವ
ಆಕೈತ್ರಿ. ಈಗ ತೋರಿಸ್ರಿ ನೀವು ಜಾಗ, ಅದ್ ನಿಮ್ದ ಆಕೈತ್ರಿ ಈಗ ಅದು.
ನೋಡ್ರಿ, ಅವರು ಅಣ್ಣಾರ್ ಸೈಡ್ನವ್ರ ರೀ.
ಇಲ್ಲ. ಹಾಂ, ಯಾಕಂದ್ರೆ ಬ್ಯಾಡ ರೀ ಸರ, ನಮ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲ ನಿಜವಾಗಿ ಹೇಳ್ಬೇಕಂದ್ರೆ.
ಅದಕ್ಕ ಬ್ಯಾಡ್ರಿ ಅಣ್ಣ, ಹಂಗ್ ಮಾಡ್ಬ್ಯಾಡ್ರಿ.
ಹ್ಞೂ, ಬ್ಯಾಡ ಬ್ಯಾಡ ಸರ, ದಯವಿಟ್ಟು ನಮ್ಗೆ ಇಲ್ಲಿ ಇಳಿಸ್ಬಿಟ್ಟು ಹೋಗ್ಬಿಡ್ರಿ ಪ್ಲೀಸ್.
ಏ ಇಲ್ರಿ, ಅಲ್ ಸ್ವಲ್ಪ ಅಲ್ಲೇ ಹುಬ್ಳಿ ಒಳಗ ಕೇಳ್ರಿ.
ಯಾಕಂದ್ರೆ ನೋಡಿರಿ, ನಮ್ಗೆ ಹೇಳಿ ನಿಮ್ಗೆ ಇದ್ರ ಬಗ್ಗೆ ನಮ್ಗೆ ಇದು ಇಲ್ಲ ನಮ್ದು, ಯಾಕಂತಂದ್ರೆ ನಮ್ಮದು ಪರಿಸ್ಥಿತಿ ಹಿಂಗೈತಿ.
ಇಲ್ಲ, ಒಂದ್ ಕೆಲ್ಸ ಮಾಡೋಣ್ರಿ ಅಣ್ಣ, ಹುಬ್ಳಿ ಒಳಗ ಒಂದ್ ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ ಅಲ್ಲೇ.
ಹಾಂ, ಬ್ಯಾಡ ಸರ್, ಬ್ಯಾಡ ಏ ಬ್ಯಾಡ ಸರ್, ಪ್ಲೀಸ್ ಬ್ಯಾಡ್ರಿ ಅಣ್ಣ, ಬ್ಯಾಡ ಬ್ಯಾಡ, ನಿಮ್ಮ ಕೈ ಮುಗಿತೀನಿ ಪ್ಲೀಸ್
ಏ ಬ್ಯಾಡ್ರಿ, ಹಂಗ್ ಮಾಡ್ಬ್ಯಾಡ್ರಿ. ಏ ಹಂಗ್ ಮಾಡ್ಬ್ಯಾಡ್ರಿ ಅಣ್ಣ.
ಕೇಳ್ರಿಲ್ಲ,
ಅಣ್ಣ, ಅಣ್ಣ ಬ್ಯಾಡ್ರಿ ಪ್ಲೀಸ್, ನೋಡಿರಿ ಬ್ಯಾಡ್ರಿ,
ಹಂಗಲ್ರಿ ಅಣ್ಣಾರ, ಏನೂ ಇಲ್ರಿ.
ನಿಮ್ಮ ಹೆಸರು ಏನಂದ್ರಿ ಸರ? ನಿಮ್ಮ ಹೆಸರು ಏನಂದ್ರಿ?
ಬ್ಯಾಡ ಬೇಡ ಸರ್, ಇನ್ನೂ ಹೇಳ್ತೀನಿ ಕೇಳಿ ಪ್ಲೀಸ್,
ನಿಮ್ ಹೆಸರು ಏನಂದ್ರಿ?
ನಿಮ್ಮ ಹೆಸರು ಅಲ್ರಿ ಇಲ್ರಿ, ಬ್ಯಾಡ
ಬ್ಯಾಡ್ರಿ, ದಯವಿಟ್ಟು ಹೇಳ್ತೀನಿ ನೋಡಿ.
ಅಲ್ರಿ ನಿಮ್ ಹೆಸರು
ಹಾಂ, ಭೀಮಪ್ಪ ಪ್ಲೀಸ್ ನೋಡಿ ಹೇಳ್ತೀನಿ ಕೇಳಿ
ಅಂದ್ರೆ ಬ್ಯಾಡ, ಹೇಳ್ತೇನೆ ಕೇಳ್ರಿಲ್ಲ. ನಿಮ್ಮ ಹೆಸರು ಏನು
ಹಂಗಲ್ರಿ ಅಣ್ಣ, ಏನ್ ಏನ್ ದೊಡ್ಡದೇನ್ ಇಲ್ರಿ ಅದ.
ಸರ್, ನಾ ಹೇಳ್ತೀನಿ ಕೇಳಿ ಪ್ಲೀಸ್, ಬ್ಯಾಡ್ರಿ, ನಿಮ್ಮ ಕಾಲು ಮುಗಿತೀನಿ ದಯವಿಟ್ಟು. ನಾನು ಬ್ಯಾಡ್ರಿ ಅಣ್ಣ, ದಯವಿಟ್ಟು ನಿಮ್ಮ ಕಾಲು ಮುಗಿಲಿ, ಬ್ಯಾಡ್ರಿ ಅಣ್ಣ,
ಅಲ್ರಿ ಅಣ್ಣ, ಬರೇ ನೀವು ಏ ಹಂಗ್ ಬ್ಯಾಡ್ರಿ,
ಕೇಳ್ರಿಲ್ಲ.
ಬ್ಯಾಡ್ರಿಪ್ಪ,
ಹಂಗ್ ಮಾಡ್ಬೇಡ್ರಿ,
ಕಾಯ್ ಕಾಲೆಲ್ಲ ನಾವ ನಿಮ್ಗೆ ಕಾಲ್
ನಾ ಬರುವ
ನಾವ ಕಾಲ್
ಬೀಳ್ತೇವೆ,
ಬ್ಯಾಡ್ರಿ, ನಾವು ಬ್ಯಾಡ ಬ್ಯಾಡ ಸರ್, ಬ್ಯಾಡ, ದಯವಿಟ್ಟು ಬ್ಯಾಡ್ರಿ
ಮುಗಿತೇವ್ರಿ.
ಯಾಕಂದ್ರೆ ನೀವು ದೇವ್ರ ಸಿಕ್ಕಂಗ್ ಸಿಕ್ಕಿರಿ ನಮಗೀಗ.
ಪ್ಲೀಸ್, ಬ್ಯಾಡ್ರಿ ಬ್ಯಾಡ್ರಿ, ನಮ್ಗೆ ಇಳಿಸ್ಬಿಡ್ರಿ
ಕೇಳ್ರಿ ಅಣ್ಣಾರ,
ಏನ
ಸರ್, ನಾನು ಇಳಿಸ್ಬಿಡ್ರಿ ಪ್ಲೀಸ್, ನಾನು ಕಾಲು ಮುಗಿತೀನಿ ನಿಮ್ಗೆ, ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ದಯವಿಟ್ಟು ಬ್ಯಾಡ್ರಿ ಇವ್ರೆ,
ನೀವ ದೊಡ್ಡ ಪ್ರಮಾಣ ಈಗ ನೋಡ್ರಿ, ಈಗ ಇದೇನ್ ಆಕೇತಿ ಹಂಗಲ್ರಿ ಅಣ್ಣ,
ಈಗ
ಬ್ಯಾಡ
ಏ
ಅದು ನಾನ ಅಂತೇಳಿ ಒಪ್ಕೊಂಡ್ಬಿಟ್ರ ಒಂದೆರಡು ಹೊಡಿತಾರೆ.
ಬ್ಯಾಡ್ರಿ, ನಮ್ಗೆ ಅದ್ರ ಬಗ್ಗೆ ಪರಿಚಯ ಇಲ್ಲ ಸರ್, ಬ್ಯಾಡ್ರಿ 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 ಸರ್, ಪ್ಲೀಸ್ ಬ್ಯಾಡ್ರಿ, ದಯವಿಟ್ಟು ನಿಮ್ಮ
ಹಂಗಲ್ರಿ, ಏ
ಸ್ವಲ್ಪ ಈಗ ಸ್ವಲ್ಪ ಹೊಡೇನಂತ
ಕಾಲು ಮುಗಿತೀನಿ, ಬ್ಯಾಡ್ರಿ ಪ್ಲೀಸ್, ಬ್ಯಾಡ ಬ್ಯಾಡ್ರಿ, ಸಾಕು, ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ ಬ್ಯಾಡ್ರಿಪ್ಪ, ಬ್ಯಾಡ ಬ್ಯಾಡ ಬ್ಯಾಡ್ರಿ
ಇಲ್ಲ, ಹೊಡೆಂಗಿಲ್ಲ ಹೊಡೆಂಗಿಲ್ಲ, ಏನು ಆಗಂಗಿಲ್ರಿ, ಏನು ಆಗಂಗಿಲ್ರಿ.
ಇಲ್ಲಿ ತೋರಿ, ಹೊಡೆಯಂಗಿಲ್ರಿ
ಪ್ಲೀಸ್, ಬ್ಯಾಡ್ರಿ
ಯಾಕಂತಂದ್ರ
ಅವ್ರು.
ಬ್ಯಾಡ್ರಿ ಸರ್, ದಯವಿಟ್ಟು ನಿಮ್ಮ ಕಾಲು ಮೇಲೆ ಏನ್ರಿ ಬ್ಯಾಡ್ರಿ ಬ್ಯಾಡ್ರಿ, ಯಾವ ಮೀಡಿಯಮ್ ಬ್ಯಾಡ್ರಿ, ಯಾರು ಬಿಡ್ರಿಪ್ಪ, ಬ್ಯಾಡ್ರಿ ಬ್ಯಾಡ, ದಯವಿಟ್ಟು ಬ್ಯಾಡ್ರಿ ನಮ್ಗೆ ಪ್ಲೀಸ್, ಬ್ಯಾಡ್ರಿ ಅಣ್ಣಾರ,
ಇಲ್ರಿ, ಮೀಡಿಯಾ ಮೀಡಿಯಾ ಜೊತೆಗೆ ಇರ್ತೈತ್ರಿ ಅಣ್ಣ, ಬ್ಯಾಡ್ರಿ ಬ್ಯಾಡ್ರಿ, ಏನು ಆಗೋದಿಲ್ರಿ ಅಣ್ಣಾರ.
ನಿಮ್ ಮುಖ ಬ್ಲರ್ ಮಾಡ್ತೀವ್ರಿ,
ನಿಮ್ಮ ಕಾಲು ಮೇಲೆ ಏನ್ರಿ, ನಿಮ್ಮ ಕಾಲು ಮೇಲೆ ಬ್ಯಾಡ ಪ್ಲೀಸ್, ಬ್ಯಾಡ್ರಿ ಅಂದ್ರೆ
ನಿಮ್ ಮಕ ಬ್ಲರ್ ಮಾಡ್ತೇವ್ರಿ,
ನಿಮ್ ಮುಖ ಬ್ಲರ್ ಮಾಡ್ತೀವ್ರಿ.
ನಾನು ಒಲ್ರಿ ನಿಜವಾಗಿ ಬ್ಯಾಡ್ರಿ ಅಣ್ಣ
ನಿಮ್ ಮಕ ಬ್ಲರ್ ಮಾಡ್ತೇವ್ರಿ. ಬ್ಯಾಡ್ರಿ ಅಣ್ಣ, ಹಂಗ್
ನಿ- ನಿಮ್ಮ ಕರ್ಕೊಂಡ್
ಬ್ಯಾಡ್ರಿ, ನಿಮ್ಮ ಕಾಲು ಮುಗಿತು ಬ್ಯಾಡ್ರಿ ಅಂದ್ರೆ ಪ್ಲೀಸ್ ಬ್ಯಾಡ್ರಿ ಅಣ್ಣ.
ಮಾಡ್ಬ್ಯಾಡ್ರಿ, ಹಂಗ್ ಮಾಡ್ಬ್ಯಾಡ್ರಿ ಅಣ್ಣ.
ಅಣ್ಣ ನಿಮ್ಗೆ ದಯವಿಟ್ಟು ಬ್ಯಾಡ್ರಿ, ಬ್ಯಾಡ
ಒಂದ ಒಂದ ವಿಡಿಯೋ
ಒಂದ ವಿಡಿಯೋ ರೀ,
ಪ್ಲೀಸ್, ಬ್ಯಾಡ ಬ್ಯಾಡ
ಮಾಡ್ಕೊತಗ್ರಿ,
ಒಂದ ವಿಡಿಯೋದಾಗ ಒಪ್ಕೋರಿ,
ಬ್ಯಾಡ್ರಿ ಬ್ಯಾಡ್ರಿ ಅಣ್ಣ ಬ್ಯಾಡ್ರಿ ಪ್ಲೀಸ್. ನನ್ನ ಬ್ಯಾಡ
ಒಂದ್ ವಿಡಿಯೋ ಒಪ್ಕೋರಿ ಸಾಕ್ರಿ.
ಒಂದ ವಿಡಿಯೋ ಒಂದ್
ಅಣ್ಣ, ಬ್ಯಾಡ್ರಿ ಬ್ಯಾಡ್ರಿ, ನಂಗೆ ಗೊತ್ತಿಲ್ಲ, ಬ್ಯಾಡ್ರಿ ತೆಗೆದು ಬಿಡ್ರಿ.
ಹಂಗಲ್ರಿ ಅಣ್ಣ, ಅಲ್ಲ ಕುಸ್ಕಲ್ಕೆ ಬಿಡ್ತೇನ್ರಿ,
ಬ್ಯಾಡ್ರಿ ಅಣ್ಣ ಪ್ಲೀಸ್ ಬ್ಯಾಡ್ರಿ, ದಯವಿಟ್ಟು ನಾನು ಕಾಲು ಬ್ಯಾಡ್ರಿ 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 ಪ್ಲೀಸ್ ಬ್ಯಾಡ್ರಿ,
ಕುಸ್ಕಲ್ ಅಲ್ಲಿ ನಿಮ್ಮ ಮನೆಗೆ ಬಿಡ್ತೇವ್ರಿ.
ಮನೆಗೆ ಬಿಡ್ತೇವೆ.
ಇಲ್ಲೇ ಇದೀನಿ ತೋರಿ.
ಒಂದ ವಿಡಿಯೋ ಬೈಟ್ರಿ
ಬ್ಯಾಡ್ರಿ ಅಣ್ಣ ಬ್ಯಾಡ್ರಿ ಪ್ಲೀಸ್
ಒಂದ ವಿಡಿಯೋ
ಪ್ಲೀಸ್ ರೀ, ದಯಮಾಡಿ.
ಬ್ಯಾಡ್ರಿ ಅಣ್ಣ, ನಿಮ್ಮ ಕಾಲು ಬೀಳ್ತೀನಿ ಬ್ಯಾಡ್ರಿ ನಮ್ಗೆ ಪ್ಲೀಸ್ ಬ್ಯಾಡ್ರಿ ಅಪ್ಪ ನಾವು
ಬ್ಯಾಡ್ರಿ ಅಣ್ಣಾರ, ಬ್ಯಾಡ್ರಿ, ಹಂಗ
ಅಲ್ರಿ,
ಬಡವ್ರಿ ಬ್ಯಾಡ್ರಿ ಬೇಡ ಬ್ಯಾಡ್ರಿ ಬ್ಯಾಡ್ರಿ ಪ್ಲೀಸ್ ಬ್ಯಾಡ್ರಿ ಬ್ಯಾಡ ಬ್ಯಾಡ್ರಿಪ್ಪ
ಹಂಗ್ ಮಾಡ್ಬ್ಯಾಡ್ರಿ ಅಣ್ಣಾರ, ಹಂಗ್ ಮಾಡ್ಬ್ಯಾಡ್ರಿ. ಇಲ್ಲ ನೋಡ್ರಿ, ನೋಡ್ರಿ ಅಣ್ಣಾರ,
ಕೇಳ್ರಿ ನೋಡಿಲ್ಲಿ, ಸ್ವಲ್ಪ ಸಮಾಧಾನದಿಂದ ಕೇಳ್ರಿ.
ಬೇಡ ಅಣ್ಣ ಪ್ಲೀಸ್ ತೆಗಿ. ನಾ ನಾ ಹೇಳಿ ಕೇಳಿ ಪ್ಲೀಸ್ ತೆಗೆದು ಬಿಡ್ರಿ ಪ್ಲೀಸ್.
ನೋಡ್ರಿ, ನೀವ್ ಈಗ ಎಷ್ಟು ಚಂದ ಆಕ್ಟಿವ್ ಲಿಂತ್ರ
ಬ್ಯಾಡ್ರಿ ಬ್ಯಾಡ್ರಿ ಅಣ್ಣ ಬ್ಯಾಡ್ರಿ
ಹಾ
ಅದಿರಲ್ರಿ, ಆ
ಅಣ್ಣ ಬ್ಯಾಡ್ರಿ ಪ್ಲೀಸ್
ಹಂಗ ಹಂಗ ಹಾ
ವಿಡಿಯೋದಾಗು ಫುಲ್ ಆಕ್ಟಿವ್ ಐತ್ರಿ.
ಬ್ಯಾಡ್ರಿ ಅಣ್ಣ ಪ್ಲೀಸ್, ನನ್ನ ಕಾಲು ಮೀತಿ ಬ್ಯಾಡ್ ತೆಗಿ ಬ್ಯಾಡ್ರಿ ಅಣ್ಣ ಪ್ಲೀಸ್ ದಯವಿಟ್ಟು ತೆಗಿ ಬ್ಯಾಡ ನಾ ಹೊಕ್ಕಂಡು ದಯವಿಟ್ಟು ಬ್ಯಾಡ್ರಿ ಬಿಟ್ಬಿಡ್ರಿ ಬ್ಯಾಡ್ರಿ ದಯವಿಟ್ಟು ನಾನು ತೆಗೆದ್ಬಿಡ್ರಿ.
ಬ್ಯಾಡ್ರಿ, ಹಂಗ್ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ ಬ್ಯಾಡ್ರಿ ಅಣ್ಣಾರ, ಬ್ಯಾಡ್ರಿ. ನೀವು ನೀವು ಹಿಂಗ್ ಮಾಡಾಕ್ ಹೋಗ್ಬೇಡ್ರಿ. ಏನ್ರಿ
ಮೂರ ದಿವ್ಸ ರೀ, ಮೂರ ದಿವ್ಸದಾಗ ಮೂರ ದಿವ್ಸ
ಬ್ಯಾಡ ಬ್ಯಾಡ ಬ್ಯಾಡ್ರಿ ಪ್ಲೀಸ್ ಬ್ಯಾಡ್ರಿ ಅಣ್ಣ ಬ್ಯಾಡ್ರಿ ಬ್ಯಾಡ ಬಿಡ್ರಿ ಬ್ಯಾಡ ಬಿಡ್ರಿ ದಯ ಅಣ್ಣ ಹೇಳ್ರಿ
ಈ ಎಲೆಕ್ಷ ಎಲೆಕ್ಷನ್ ಮುಗೀತಂತೆ ಅಂದ್ರ ನೀವು ಹೊರಗ ಬಂದ್ಬಿಡ್ತೀರಿ.
ಹೊರಗೆ ಬಂದ್ಬಿಡ್ತೀರಿ.
ಬ್ಯಾಡ ಬ್ಯಾಡ್ರಿ ಬ್ಯಾಡ ದಯವಿಟ್ಟು ಬ್ಯಾಡ ನಮ್ಗೆ ವಿಚಾರ ಬ್ಯಾಡ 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 ಅಣ್ಣ ಬ್ಯಾಡ ಪ್ಲೀಸ್ ಬ್ಯಾಡ ದಯವಿಟ್ಟು ನಿಮ್ಮ ಕಾಲು ಮೀತಲ್ರಿ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಪ್ಲೀಸ್ ಬ್ಯಾಡ್ರಿ ಅಣ್ಣ ಅಣ್ಣ ಪ್ಲೀಸ್ ಬ್ಯಾಡ ಬ್ಯಾಡ್ರಿ
ಯಾಕ ಹಂಗ್ ಮಾಡ್ತೀರಿ ಅಣ್ಣಾರ? ನೀವ್ ಹಂಗ್ ಮಾಡ್ಬೇಡ್ರಿ ದಯಮಾಡಿ. ನೋಡ್ರಿ, ಇದೊಂದ್ ಬಡಪಾಯಿ ಜೀವನ ರೀ, ಹಂಗ್ ಮಾಡಾಕ್ ಹೋಗ್ಬೇಡ್ರಿ ಅಣ್ಣಾರ, ಪ್ಲೀಸ್ ರೀ.
ನೋಡ್ರಿ
ಒಂದ ಒಂದ್ ಒಂದ್
ಬ್ಯಾಡ್ರಿ ಅಣ್ಣ ಪ್ಲೀಸ್ ಬ್ಯಾಡ್ರಿ ಬ್ಯಾಡ ಅಣ್ಣ ಪ್ಲೀಸ್ ಬ್ಯಾಡ್ರಿ ದಯವಿಟ್ಟು ಅಣ್ಣ ಪ್ಲೀಸ್ ತೆಗೆದು ಬಿಡ್ರಿ ಹೇಳ್ತೀನಿ ನೋಡ್ರಿ.
ಹಂಗ್ ಮಾಡ್ಬೇಡ್ರಿ ಅಣ್ಣಾರ.
ಬ್ಯಾಡ್ರಿ ಅಣ್ಣ ತೆಗೀರಿ ಅಣ್ಣ ಬ್ಯಾಡ್ರಿ ತೆಗೀರಿ
ನೀವ್ ಯಾಕ ಹಂಗ್ ಮಾಡಾತ್ತೀರಿ ಅಣ್ಣಾರ?
ಬರ್ರಿ ಬರ್ರಿ, ನೀವು ಸಮಾಧಾನ ಕುಂದ್ರಿ, ಅವ್ರು ಹೇಳೋ ಮಾತು ಕೇಳ್ರಿ
ಬ್ಯಾಡ ತೆಗೆದು ಬಿಡ್ರಿ. ನೀವು ತೆಗೆ ಕಾಲು ತೆಗೆದು ಹೇಳ್ತಾನೆ ಅಣ್ಣ, ಕಾಲು ತೆಗೀರಿ ಬ್ಯಾಡ ಪ್ಲೀಸ್ ತೆಗೆದು ಬಿಡ್ರಿ ಹೇಳ್ತಾನೆ ಅಣ್ಣ ಪ್ಲೀಸ್ ತೆಗಿ ಹೇಳ್ತಾನೆ.
ನೀವ್ ನೀವ್ ಹಂಗ್ಯಾಕ್ ಮಾಡಾತ್ತೀರಿ ಅಣ್ಣಾರ? ಹಂಗ್ ಮಾಡ್ಬೇಡ್ರಿ ಅಣ್ಣ, ನೀವ್ ಹಂಗ್ ಮಾಡ್ಬೇಡ್ರಿ ದಯಮಾಡಿ.
ಬ್ಯಾಡ ಬೇಡ ಪ್ಲೀಸ್ ಬ್ಯಾಡ ಬೇಡ ಬ್ಯಾಡ ತೆಗೀರಿ
ನಾ ಹೇಳುದಾರ ಕೇಳ್ರಿ.
ಕೇಳ್ರಿಲೇ ನೋಡ್ರಿಲೆ, ಅವ್ರು ಏನಂತಾರ
ಅಣ್ಣ ತೆಗೀರಿ ಹೇಳ್ತಾನೆ ಅಣ್ಣ
ಅಲ್ರಿ ಅಣ್ಣಾರ,
ಕೇಳ್ರಿಲೆ.
ಅಣ್ಣ ಹೇಳ್ತೀನಿ ಕೇಳಿಲ್ಲ ಪ್ಲೀಸ್ ಬ್ಯಾಡ ತೆಗೀರಿ ದಯವಿಟ್ಟು
ಕೇಳ್ರಿ, ನಾ ಕೇಳ್ರಿ. ಯಾಕಂತ ಅಂದ್ರ ದೊಡ್ಡ ಸಮಸ್ಯೆ ಆಗೇತ್ರಿ
ಹೌದ್ರಿ,
ಬ್ಯಾಡ ತೆಗಿ ಪ್ಲೀಸ್ ನೋಡ್ರಿ
ಇದೊಂದ, ರಾಜ್ಯಕ್ಕ
ಇದೊಂದು ಬಾಳ
ಇಲ್ಲ ನೋಡಿ ಅಣ್ಣ ಬ್ಯಾಡ ಬ್ಯಾಡ
ಬಂದಿರುವಂತ ಒಂದ್ ದೊಡ್ಡ ಸಮಸ್ಯೆ
ಈಗ
ಪ್ಲೀಸ್ ಬ್ಯಾಡ
ರೀ ಅಣ್ಣಾರ.
ನಮ್ಮ ನಮಗ ಟಾಸ್ಕ್ ಐತ್ರಿ ಅದ, ನಾವು ಹೆಂಗಾರ ಮಾಡಿ ಮಾಡಿ ಕೊಡ್ಬೇಕು ಅದನ್ನ.
ಬ್ಯಾಡ ಬ್ಯಾಡ ಅಣ್ಣ ಪ್ಲೀಸ್ ಬ್ಯಾಡ ಅಣ್ಣ ಅಲ್ಲ ಅಣ್ಣ ಬ್ಯಾಡ ಬ್ಯಾಡ ಪ್ಲೀಸ್ ಬ್ಯಾಡ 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 ಸರ್ ಪ್ಲೀಸ್
ನೀವು ಇದು ಫೋನ್ ಬಿಡ್ತೀರಲ್ರಿ ಅಣ್ಣಾರ, ನಾವ್ ಕರ್ ಹೋಗ್ಬಿಡ್ತೇನೆ ತೋರಪ್ಪ.
ಮತ್ ನೀವು ಫೋನ್ ಬಿಡ್ರಿ ಅದ,
ಅಣ್ಣ ಪ್ಲೀಸ್ ಬ್ಯಾಡ ತೆಗೀರಿ
ಮತ್
ಫೋನ್ ಬಿಡ್ರಿ ಅದ, ಫೋನ್ ಬಿಡ್ರಿ,
ಪ್ಲೀಸ್ ಬ್ಯಾಡ
ನೀವು ಫೋನ ಬಿಡವಲ್ರಿ ಅಣ್ಣಾರ, ಏನಿಲ್ಲ.
ಫೋನ್ ಬಿಡ್ರಿ.
ಬ್ಯಾಡ ಬ್ಯಾಡ ಪ್ಲೀಸ್ ನಾನು ಕೆಲಸ ಮಾಡೋಣ ಪ್ಲೀಸ್ ಬ್ಯಾಡ ಅಣ್ಣ ಪ್ಲೀಸ್ ಬ್ಯಾಡ ತೆಗಿಬಿಡಿ ಅಲ್ಲ ಅಲ್ಲ ಬ್ಯಾಡ
ಹ್ಞೂ ರೀ, ಮತ್ ನೀವು ಅದು ಕಟ್ ಮಾಡ್ರಿ, ಬಂದ್ ಮಾಡ್ರಿ ಸ್ವಲ್ಪ.
ನೀವು ಕಟ್ ಮಾಡ್ರಿ, ಅದು ಮಾತಾಡ್ತೇನೆ
ತೆಗೀರಿ ಮತ್ತೆ ಸ್ವಲ್ಪ ಅಲ್ಲ ಪ್ಲೀಸ್ ತೆಗಿ ಯಾಕೆ
ಬಂದ್ ಮಾಡ್ತೀರಲ್ರಿ ನೀವು?
ನೀವು ಬಂದ್ ಮಾಡಿ.
ಮಾಡ್ತೀನಿ ತಡೀರಿ ಯಾಕೆ ಮಾಡಿ ಪ್ಲೀಸ್ ಬ್ಯಾಡ ತೆಗೀರಿ ಅಂದ್ರೆ
ಇಲ್ಲೇ
ಇಲ್ಲಿ ತೆಗೀರಿ ತಗೊಬಿಡಿ ಅಲ್ಲಿ ಬ್ಯಾಡ ತೆಗೀರಿ
ಅದೇ ತರ ಇಲ್ಲೇ ತರ ಬಿಡ್ರಿ, ಅದೇ
ಬಂದ್ ಮಾಡ್ರಿ ಅದು.
ಅಲ್ಲಿ ಮಾಡ್ತೀನಿ ಸರ್
ಬಂದ್
ಬಂದ್ ಬಂದ್ ಮಾಡ್ರಿ ಅದು.
ಪ್ಲೀಸ್ ಕಾರ್ ತೆಗೀರಿ.
ನೀವು ಹಿಂಗ್ ಮಾಡಿದ್ರ ಅಲ್ರಿ ಅಣ್ಣಾರ,
ಸಾರಿ ಸರ್, ಯಾಕೆ ನಮಗೆ ಆಮೇಲೆ ನೋಡಿರಿ ನಾವು ದಯವಿಟ್ಟು ಪ್ಲೀಸ್ ಬೇಡ ಪ್ಲೀಸ್ ತೆಗೀರಿ ನನ್ನ ಪ್ಲೀಸ್ ಪ್ಲೀಸ್ ನಿಮ್ಮ ಕಾಲ ಬೀಳ್ರಿ ಬ್ಯಾಡ ಪ್ಲೀಸ್ ಕಾಲ ಪ್ಲೀಸ್ ದಯವಿಟ್ಟು ಬೇಡ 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 ಪ್ಲೀಸ್ ಬ್ಯಾಡ ಕಾಲ್ ತೆಗೀರಿ ಬ್ಯಾಡ ಬೇಡ ಪ್ಲೀಸ್ ಬ್ಯಾಡ ಬೇಡ ತೆಗೀರಿ ಬ್ಯಾಡ ಕಲಿತು ಪ್ಲೀಸ್ ಕಾಲ್ ತೆಗೀರಿ ಹೇಳ್ತಾನೆ ಅಣ್ಣ
ಅಲ್ರಿ ನೀವು ಮತ್ ನೀವು ಸಿಡಿ ಕ್ಯಾಸೆಟ್ ಒಳಗ್ ಬರ್ತೀರಿ, ಅದಕ್ಕೆ ಹೇಳತ್ತಿದ್ನ. ಬ್ಯಾಡ, ಏ ಬ್ಯಾಡ್ರಿ ಅಣ್ಣಾರ, ನಾ ನಿಮ್ ಕಾಲ್ ಮುಗಿತೀನಿ ನೋಡ್ರಿ, ನಾನು ನಿಮ್ ಕಾಲ್ ಮುಗಿತೇನ್ರಿ ಸರ್.
ಕೇಳ್ರಿ ನಿಮ್ಮ ಹೆಸರು ಏನಂದ್ರಿ?
ಬ್ಯಾಡ ದಯವಿಟ್ಟು ತೆಗೀರಿ ಅಣ್ಣ ತೆಗೀರಿ ಮುದ್ಕಪ್ಪ ತೆಗೀರಿ
ಈಗ ಹಂಗಂದ್ರ ನೀವು
ಮುದುಕಪ್ಪ ಅನ್ರಿ.
ತೆಗೀರಿ ಬ್ಯಾಡ ಪ್ಲೀಸ್ ಬ್ಯಾಡ ಒಳ್ಳೆ ತೆಗೀರಿ ಬ್ಯಾಡ ಪ್ಲೀಸ್ ತೆಗೀರಿ ಬ್ಯಾಡ ಬ್ಯಾಡ ದಯವಿಟ್ಟು ತೆಗಿ ಬ್ಯಾಡ ತೆಗಿಬಿಡಿ
ನೀವು ಅಲ್ರಿ ಅಲ್ರಿ ಇದು ಚಲೋದಿತ್ರಿ ಒಂದ್
ಅಲ್ರಿ ಅವ್ರ ಸಿಕ್ಕಾಪಟ್ಟೆ ರೊಕ್ಕ ಕೊಡ್ತಾರ್ರಿ
ಬ್ಯಾಡ ಸರ್ ಬ್ಯಾಡ ದಯವಿಟ್ಟು ಬ್ಯಾಡ್ರಿ ಬ್ಯಾಡ ಯಾರು ರೊಕ್ಕ ಬೇಡ ಬ್ಯಾಡ್ರಿ ದಯವಿಟ್ಟು ನನಗೆ
ಬಾಳ.
ಅಲ್ಲಿ, ನೀವು ಯಾಕೆ ಇದ್ ಮಾಡಿ ತೋರಿಸ್ತೀರಿ ಅದ ನಿಮ್ದು ಏನ?
ಬ್ಯಾಡ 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 ಬ್ಯಾಡ್ರಿ ಪ್ಲೀಸ್ ಬ್ಯಾಡ ಬ್ಯಾಡ ಏನು ಬ್ಯಾಡ್ರಿ ದಯವಿಟ್ಟು ಪ್ಲೀಸ್ ಯಾರು ಏನು ಬ್ಯಾಡ್ರಿ ಬ್ಯಾಡ ಬ್ಯಾಡ್ರಿ ದಯವಿಟ್ಟು ಏನು ಬ್ಯಾಡ ತೆಗೀರಿ ಪ್ಲೀಸ್ ಅಣ್ಣ ತೆಗಿಯಣ್ಣ ಪ್ಲೀಸ್ ಏ ಬ್ಯಾಡ ಒಲ್ರಿ ಪ್ಲೀಸ್ ಒಲ್ರಿ
ಎಷ್ಟ್ ಎಕರೆ ಹೊಲ ಬೇಕ್ರಿ? ಎಷ್ಟ್ ಮನಿ ಬೇಕ್ರಿ? ಒಟ್ ನೀವು ಮಾಡಲ್ರಿ.
ಅಲ್ಲಿ ಅಲ್ಲಿ ನಿಂತಾರ ಅವ್ರು, ಇವ್ ಕರ್ಕೊಂಡು ಹೋಗ್ಬೇಕು ಅವ್ರಿಗೆ.
ಒಲ್ರಿ ಅಣ್ಣ ಬ್ಯಾಡ್ರಿ ಅಣ್ಣ ಬ್ಯಾಡ್ರಿ ಅಣ್ಣ ಪ್ಲೀಸ್ ಬ್ಯಾಡ ತೆಗಿ ನನಗೆ ಗೊತ್ತಾಗ ಬ್ಯಾಡ ತೆಗೀರಿ ನಾನು ಬಡವ್ರ ಸರ್
ಅಲ್ಲಿ ನೀವು ಗೊತ್ತಾಗೋದ್
ಗೊತ್ತಾಗ್ಬಿಡ್ತೈತ್ರಿ,
ಬ್ಯಾಡ್ರಿ ಅಂದ್ರೆ ಪ್ಲೀಸ್ ಬ್ಯಾಡ್ರಿ ಬ್ಯಾಡ್ರಿ
ಬ್ಯಾಡ್ರಿ,
ಅಲ್ಲಿ ಹೋಗಿದ್ಮ್ಯಾಗ ನಿಮ್ಗೆಲ್ಲ ಗೊತ್ತಾಗ್ಬಿಡ್ತೈತ್ರಿ.
ನಿಮ್ಮ ದಯವಿಟ್ಟು ಬ್ಯಾಡ್ರಿ ಬ್ಯಾಡ್ರಿ ಏನು ಒಲ್ಲೆ ಒಲ್ರಿ ನಾನು ಪ್ಲೀಸ್ ಬ್ಯಾಡ್ರಿ ಬ್ಯಾಡ ಬ್ಯಾಡ ಒಲ್ರಿ ಬ್ಯಾಡ ಬ್ಯಾಡ ಪ್ಲೀಸ್ ಕಾಲ್ ತೆಗೀರಿ ಏ
ವಿಡಿಯೋ ನೋಡಿದ್ಮ್ಯಾಗ ಗೊತ್ತಾಗ್ಬಿಡ್ತೈತ್ರಿ ನಿಮ್ಗೆ.
ತೋರಿಸ್ಲೇನ್ರಿ ಒಂದ್ ಎರಡ್ ವಿಡಿಯೋ?
ಬ್ಯಾಡ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಪ್ಲೀಸ್ ತೆಗೀರಿ ಅಣ್ಣ ಅಣ್ಣ ತೆಗೀರಿ ನಾ ಹೋಗ್ತೇನೆ ಬ್ಯಾಡ ಪ್ಲೀಸ್ ದಯವಿಟ್ಟು ಬ್ಯಾಡ ಒಲ್ರಿ ಪ್ಲೀಸ್ ಒಲ್ರಿ ದಯವಿಟ್ಟು ಒಲ್ರಿ ಕಾಲು ಮುಗಿತೀನಿ ನೋಡಿ ಬ್ಯಾಡ್ರಿ ಪ್ಲೀಸ್ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ
ಹೌದ್ರಿ, ಒಟ್ ಈಗ ನೀವು ಮಾಡೋದಲ್ರಿ. ಏ ಅಣ್ಣಾರ, ನೀವು ಕಾಲ್ ಮುಗಿದ್ ಬ್ಯಾಡ್ರಿ,
ನಾವ
ಪ್ಲೀಸ್ ತೆಗಿ
ಕೇಳ್ರಿ ಕೇಳ್ರಿ,
ಕಾಲ್ ಮುಗಿತೀವಿ ಇಲ್ಲಿಗೆ.
ಏ ಬ್ಯಾಡ ಪ್ಲೀಸ್ ತೆಗಿ ಬ್ಯಾಡ ತೆಗೀರಿ ಪ್ಲೀಸ್ ಅಲ್ರಿ ಅಣ್ಣ ಬ್ಯಾಡ್ರಿ ಪ್ಲೀಸ್ ದಯವಿಟ್ಟು
ನಾ ಹೇಳುದು ಒಂದ್ ಮಾತ್ ಕೇಳ್ರಿ ಅಣ್ಣಾರ, ನಾವ್ ಹೇಳುದ್ ಕೇಳ್ರಿ. ಅಲ್ರಿ, ನಾ ಹೇಳುದ್ ಒಂದ್ ಮಾತ್ ಕೇಳ್ರಿ, ನಿಮಗ್
ಹೇಳಿ ಕೇಳ್ರಿ ಒಂದ್
ಬ್ಯಾಡ್ರಿ ದಯವಿಟ್ಟು ಏನು ಬ್ಯಾಡ್ರಿ
ಕರ್ಕೊಂಡ್ ಹೊಂಟಿಲ್ಲ, ನಿಮಗ್
ಅಲ್ರಿ,
ಬ್ಯಾಡ್ರಿ ದಯವಿಟ್ಟು ಏನು ಬೇಡ ದಯವಿಟ್ಟು ಏನು ಬೇಡ ಬ್ಯಾಡ್ರಿ ದಯವಿಟ್ಟು ಬ್ಯಾಡ್ರಿ ಏನು ನಂಗೆ ಬ್ಯಾಡ್ರಿ ಅಣ್ಣ ನಂಗೆ ಬ್ಯಾಡ ಏನು ಬ್ಯಾಡ ಬ್ಯಾಡ್ರಿ
ಕರ್ಕೊಂಡ್ ಹೊಂಟಿಲ್ರಿ, ಸಮಾಧಾನ ಆಗ್ರಿ, ಒಂದ್ ಮಾತ್ ಕೇಳ್ರಿ, ನಾ ಏನ್ ಹೇಳುದಾರ ಕೇಳ್ರಿ. ನಿಮಗ್ ಕರ್ಕೊಂಡ ಹೊಂಟಿಲ್ರಿ ಅಣ್ಣಾರ ನಾ. ಅಲ್ರಿ ಕರ್ ನೋಡ್ರಿ, ನನ್ ಮಾತ್ ಕೇಳ್ರಿ
ಕೇಳ್ರಿ ಇಲ್ಲೇ ಸಮ
ನಾ ಕಾಲ್ ತೆಗಿ ಅಣ್ಣ ಬ್ಯಾಡ್ರಿ
ಫಸ್ಟ್
ಅವ್ರ ಲಾಸ್ಟಿಗೆ ಏನ್ ಹೇಳ್ತಾರ ಕೇಳ್ರಿ ಅವ್ರು.
ಪ್ಲೀಸ್ ಅಲ್ಲಿ ಬ್ಯಾಡ್ರಿ ದಯವಿಟ್ಟು ಬ್ಯಾಡ್ರಿ
ಕೇಳ್ರಿ.
ಒಂದ ಒಂದ ಮಾತು
ನನಗೆ ನಾನು ಬರುವ ನಾ ಹೇಳ್ತೀನಿ ಕೇಳ್ರಿ ಬ್ಯಾಡ್ರಿ ದಯವಿಟ್ಟು ಕೇಳ್ರಿ ಇಲ್ಲ ಪ್ಲೀಸ್ ಹೇಳು
ನಿಮಗ ಕರ್ಕೊಂಡ್ ಹೊಂಟಿಲ್ರಿ, ಈ ಮಾತ ಯಾರಿಗೂ ಹೇಳ್ಬ್ಯಾಡ್ರಿ ಅಂತ ಹೇಳಾಕತ್ತೇನ್ರಿ.
ಏ ನೋಡ್ರಿ ಇಲ್ಲಿ, ನಾ ನಿಮಗ್ ಹೇಳೇನ್ರಿ, ಈ ಮಾತ್ ಯಾರಿಗೂ ಹೇಳ್ಬೇಡ್ರಿ.
ಹೇಳೋಂಗಿಲ್ಲ ಆತ್ರಿ, ಹೇಳೋಂಗಿಲ್ಲ ಆತ್ರಿ, ಆಯ್ತು ಹೇಳೋಂಗಿಲ್ಲ. ಯಾರು ಇಲ್ಲ, ನಾ ಯಾಕೆ ರೀ ಹಿಂಗ್ಯಾಕೆ ಮಾಡ್ತೀರಿ ನೀವು?
ಹಾ ರೀ, ಹಾ ನೀವ್ ಹಂಗ್ ಮಾಡ್ಬೇಡ್ರಿಪ್ಪ.
ಹೇಳೋಂಗಿಲ್ಲ ರೀ. ಇಲ್ಲ ಇಲ್ಲ ತೋರ ಹೇಳ್ತೀನಿ ಆಯ್ತು, ಹೇಳೋಂಗಿಲ್ಲಪ್ಪ, ಹೇಳೋಂಗಿಲ್ಲ
ಏನ್ರಿ, ಹಾ ಇದನ್ನ ಇದನ್ನ ನಾವು
ಕೇಳ್ರಿ ಫಸ್ಟ್.
ತೋರ.
ಮಾಡಿದ್ದ ಸ ಬರೇ ತಮಾಷೆ ಸಂಬಂಧ ರೀ ಅಣ್ಣಾರ.
ಯಾರಿಗೆ ಹೇಳೋಂಗಿಲ್ಲ, ಯಾರಿಗೆ ಹೇಳೋಂಗಿಲ್ಲ.
ಇಲ್ರಿ ಅಣ್ಣಾರ, ಇದ್ ನಾವ್ ಮಾಡಿದ್ದ
ಹಿಂಗ್ಯಾಕೆ ಮಾಡಕ್ಕೆ ಹೋಗ್ಬೇಡಿ, ಯಾಕೆ
ನಾವು ಮಾಡಿದ ತಮಾಷೆ
ಇಲ್ರಿ, ನಾವ್
ಮಾಡ್ತೀರಿ?
ರೀ.
ಮಾಡಿದ್ದ ತಮಾಷೆ ಸಂಬಂಧ ರೀ.
ಯಾಕೆ ರೀ ಅನ್ನೋದು ಹಿಂಗ್ಯಾಕೆ ಮಾಡ್ತೀರಿ?
ನಮ್ದ ಒಂದು ಯೂಟ್ಯೂಬ್ ಚಾನೆಲ್ ಐತ್ರಿ.
ದೇವ್ರ ನಿನ್ಗೆ ಒಳ್ಳೇದ್ ಮಾಡ್ತದ.
ಯಾಕೆ ರೀ ಅನ್ನೋದು ನಾವು ಬಡವ್ರು,
ನಾವು
ಥು, ನಿನ್ ಜನ್ಮಕ್ಕೆ ಹೋಗು.
ಹಿಂಗ್ಯಾಕೆ ಮಾಡ್ತೀರಿ?
<laughs> ಇಲ್ರಿ, ಇದು ಮಾಡಿದ್ದ ಕೇವಲ ತಮಾಷೆಗೋಸ್ಕರ ರೀ. ಜನ್ರಿಗೆ ಒಂದ್ ಇದ್ರಲಿಂತ್ರ ಮೆಸೇಜ್ ಕೊಡ್ತಿರ್ತೇವ್ರಿ ನಾವು.
ಹಾಂ, ಏನು ರೀ ಅನ್ನೋದು ಬಡವ್ರಿ ನಾವು, ಹಿಂಗ್ಯಾಕೆ ಮಾಡ್ತೀರಿ?
ಆ, ಏನ್ರಿಪ್ಪ ಅಂತಂದ್ರ ಗೊತ್ತು ಗುರಿ ಇಲ್ಲ ಕೇಳ್ರಿ ಅಣ್ಣಾರ, ನಿಮ್ಗೆ ಎಲ್ಲೂ ಕರ್ಕೊಂಡ್ ಹೊಂಟಿಲ್ರಿ ನಾನು, ಎಲ್ಲೂ ಕರ್ಕೊಂಡ್ ಹೋಗಂಗಿಲ್ಲ, ಏನು ಮಾಡಂಗಿಲ್ರಿ.
ಎಲ್ಲೂ ಕರ್ಕೊಂಡು ಹೋಗೋದಿಲ್ರಿ ನಾವು.
ಕೊಡಿಲ್, ಇದ ನಮ್ ಕಡೆಲಿಂತ್ರ ಒಂದ್ ಗಿಫ್ಟ್ ತಗೋರಿ.
ಯಾವ್ದು ಗಿಫ್ಟ್ ಇದೆ ಬ್ಯಾಡ್ರಿ ಸರ್.
ಏ- ನಾವು ಕೇಳ್ರಿ ಅಣ್ಣಾರ, ನಮ್ದ ಯೂಟ್ಯೂಬ್ ಚಾನೆಲ್ ಐತ್ರಿ, ಕಾಮಿಡಿ ಚಾನೆಲ್
ನಮ್ದು ಯೂಟ್ಯೂಬ್ ಚಾನಲ್ ಕಾಮಿಡಿ ಚಾನಲ್ ಐತ್ರಿ,
ಯಾ ಯಾವ ಚಾನಲ್ ಅದ?
ಐತ್ರಿ, UTTARKARNATAKA PRANKS ಅಂತ ಹೇಳಿರಿ.
ಪ್ರ್ಯಾಂಕ್ಸ್ ಅಂತಂದು. ಹ್ಮ್
ನಾವು ಏ ಸತ್ಯವಾಗ್ಲು ರೀ ತೋರಿಸ್ತೇವೆ ಬೇಕಂದ್ರ.
ಸುಳ್ಳು ಹೇಳ್ತೀರ ಕರೆ ಕಾಡ್ರಿ ಕೊಡ್ರಿ.
ಆ, ನಾವ್ ಎದಕ್ ಹಿಂಗ್ ಮಾಡ್ತೇವೆ ಅಂತ ಅಂದ್ರಿ, ಈಗ ನೀವು ಅಪರಿಚಿತರ ಗಾಡಿ ಒಳಗ ಹತ್ತಿದ್ರೆ ಏನಾರ ತೊಂದ್ರೆ ಆಗ್ಬಹುದ್ರಿ.
ನಿಮ್ಗೆ ಒಬ್ಬರಿಗೆ ಹತ್ತಿಸ್ಕೊಂಡಿ ನಾವು ಅವಾಗ ನೀವು ಇದು ಮಾಡ್ಬೇಕಿತ್ತು, ಡೌಟ್ ಪಡ್ಬೇಕಿತ್ತು.
ಆ ಡೌಟ್ ಪಡಬೇಕಾಗಿತ್ ನೀವ. ಆ, ಅದ ಅದ ರೀ.
ನಮಗೆ ನೀವು ಊರು ಬರ್ತಾರೆ.
ಅದಕ್ಕೆ ಇಂಥವೆಲ್ಲ ಅಪರಿಚಿತರ ಗಾಡಿ ಹತ್ತಬೇಡ್ರಿ.
ಹ್ಞೂ
ಬಸ್ ಇರ್ತಾವು, ಆಟೋ ಇರ್ತಾವು, ಪಬ್ಲಿಕ್ ಟ್ರಾನ್ಸ್ಪೋರ್ಟೇಶನ್ ಇರ್ತೈತಿ, ಟ್ಯಾಕ್ಸಿ ಇರ್ತೈತಿ, ಅಂಥವ್ ಗಾಡಿ ಹತ್ರಿ.
ಹ್ಞೂ ಹಾಂ
ಹಿಂಗ ವೈಯಕ್ತಿಕವಾಗಿ ಬರ್ತಾರಲ್ರಿ, ಅಂತವೆಲ್ಲ ಮಾಡಾಕ್ ಹೋಗ್ಬೇಡ್ರಿ.
ಹಾಂ
ನಮ್ಲಿಂತ್ರ ಏನಾರ ತಪ್ಪಾಗಿದ್ರ ಕ್ಷಮಿಸ್ರಿ
ಏನ್ ತಪ್ಪಾದ್ರೆ ಕ್ಷಮಿಸ್ರಿಪ್ಪ.
ಏನು ಸರ್?
ಅಣ್ಣಾರ. ನಾವ್ ನಿಮ್ಗೇನ್ ತೊಂದ್ರೆ ಕೊಡ್ಬೇಕಂತ ಮಾಡಿಲ್ಲ.
ಇಲ್ಲ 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 ಸರ್, ಅದ ಕ್ಯಾಮ್ರಾ ಐತೆ ನೋಡೇನ್ರಿ.
ಇಲ್ಲಿ ಕ್ಯಾಮ್ರಾ ಐತ್ರಿ ಅಣ್ಣಾರ. ಆ, ನಮ್ ಜನಕ್ಕೆಲ್ಲ ಹೇಳ್ರಿ,
ಹ್ಞೂ ಹಾಂ ಆಯಿತು.
ಇಲ್ಲ ಈ ಟೈಪ್
ಸಪೋರ್ಟ್ ಮಾಡ್ರಿ ಅಂತ ಹೇಳ್ರಿ.
ಹ್ಞೂ ಹ್ಞೂ ಹಾಂ ಹೌದೇನು ರೀ?
ಈ ಟೈಪ್ ವಿಡಿಯೋ ಮಾಡ್ತೇವೆ ನಾವು.
ಹಾಂ ಹ್ಞೂ ಆಯ್ತು ಸರ್, ಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ನಮ್ ಜನಕ್ಕೆ ಹೇಳ್ರಿ, ನಮ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಹೇಳ್ರಿ ಅಲ್ಲೇ. ಹಾ ರೀ, ಈ ವಿಡಿಯೋ ನಾವ್
ಒಳ್ಳೇದು.
ಹಾಕ್
ನೀವು ಹಾಕಿ ಕಾಮಿಡಿ ಒಳಗೆ ಹಾಕಿರಿ ಸರ್, ಯಾರು ನೋಡೋದು
ಹಾಕ್ಬೋದಲ್ರಿ? ಹಾ ಸರಿ, ಕಾಮಿಡಿ ರೀ, ಕಾಮಿಡಿ.
ಕಾಮಿಡಿ ಕಾಮಿಡಿ
ನಿಮ್ಗೆ ಈಗ ಅಲ್ಲೇ ಬಸ್ ಹತ್ತಿಸ್ತೇನ್ರಿ.
ಇಲ್ಲೇ ಇಲ್ಲೇ ಬಿಡಿ ಸರ್, ಇಲ್ಲೇ ಬಿಡಿ.
ಅಲ್ಲಲ್ಲ, ಬಸ್ ಹತ್ತಿಸ್ತೇನೆ.
ಇಲ್ಲ ಇಲ್ಲೇ ಬಸ್ ತಗೈತಿ, ಇದೇ ಸ್ಟಾಪ್ ರೀ.
ಏನಾರ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸ್ರಿ ಅಣ್ಣಾರ.
ಏ ಇಲ್ಲ ರೀ, ಸಾರಿ ಸಾರಿ ಸರಿ, ಇದು ತೊಗೊಂಡು ಹೋಗ್ರಿ ಇದನ್ನ.
ಹಾ, ತಗೊಂಡು
ತೊಗೊಂಡವ್ರಿ ನೀವು
thanks ರೀ ನಿಮ್ಗೆ.
ಏ thanks ರೀ ಅಣ್ಣಾರ, thanks ರೀ.
ಅಲ್ಲಿ ಹೆದರ್ಸ್ಬಿಟ್ರೆ ನನಗೆ.
ಏ
ಯಾಕಂದ್ರೆ ನಾ ಬಡವ, ದುಡ್ಕೊಂಡ್ ತಿನ್ನೋ, ಹೆಂಡ್ರು ಮಕ್ಳು ಹಿಂದಿರ್ತಾವ, ಪರಿಸ್ಥಿತಿ ಗಂಭೀರ.
ಹಾ ರೀ, ಹಾ ರೀ, ಹೌದು. ಅದ ಕಾರಣಕ್ಕ ನಾವ್ ಮಾಡೋದ್ರಿ.
ಕಾರಣಕ್ಕೆ ನಾವು.
ಹಾಂ ಹಾಂ ಇಲ್ಲ ಇಲ್ಲ ರೈಟ್ ರೈಟ್ ಸರ್.
ಗೊತ್ತಿಲ್ಲಾರ್ದವ್ರು ಕಾರ್ ಹತ್ತಬೇಡ್ರಿ, ಬಸ್ ಹತ್ರಿ, ಕಾರ್ ಹತ್ರಿ, ಇವ್ ಹತ್ರಿ, ಟ್ಯಾಕ್ಸಿ ಹತ್ರಿ, ನಡಿತೈತಿ. ಆದ್ರ ಇಂಥವೆಲ್ಲ ಮಾಡಾಕ್ ಹೋಗ್ಬೇಡ್ರಿ ಅಂತೇಳಿ ಮಾಡೋದ್ರಿ.
ಹಾಂ ಇಲ್ಲ ಸರ್. ತಮ್ಮ ಹೆಸರು ಏನು ಸರ್?
ವಿಶಾಲ್ ಅಂತ ಹೇಳ್ರಿ. ಹಾ ರೀ, ಹಾ ಸರಿ, ಓಕೆ.
ವಿಶಾಲ್ ಅಂತ ಹೇಳ್ರಿ. ಆಯ್ತು ಸರ್.